ಈ ಸಭಾಂಗಣದಲ್ಲಿ ಆಸೀನರಾಗಿರ್ತಕ್ಕಂಥ ಪ್ರತಿಯೊಬ್ಬರಲ್ಲೂ ಒಂದು ಮನವಿಯನ್ನ ಮಾಡ್ತೇನೆ, ದಯಮಾಡಿ ಎದ್ದು ನಿಂತು ಒಂದು ಜೋರಾದ ಚಪ್ಪಾಳೆ ಈ ಯುವಕರಿಗೆ ನಾವು ಕೊಡಲೇಬೇಕಾಗ್ತದೆ. ನಮ್ಮ ಜನಾಂಗ ಮುಂದಿನ ಪೀಳಿಗೆ ಯಾವ ರೀತಿ ನಡ್ಕೊಳ್ಳುತ್ತೆ, ಈ ತರದ ಒಂದು ಹೋರಾಟಗಳಲ್ಲಿ ತೊಡಗಿಸ್ಕೋತಾರ ಎಂಬತಕ್ಕಂಥ ಒಂದು ಆಲೋಚನೆ ನಮಗೆ ಯಾವಾಗಲೂ ಬರ್ತಾ ಇರುತ್ತೆ. ಆದರೆ ಇವತ್ತು ಗೋಪಿ, ಯಶಸ್, ಭರತ್, ದೀಕ್ಷಿತ್, ಮೋಹನ್ ಇವ್ರನ್ನೆಲ್ಲರನ್ನು ನೋಡಿದಾಗ ಇಲ್ಲ, ನಮ್ಮ ಯುವಕರು ಸಹ ಸಮಾಜದ ಬಗ್ಗೆ ಒಂದಷ್ಟು ಕಳಕಳಿಯನ್ನ ಇಟ್ಕೊಂಡಿದ್ದಾರೆ, ಮುಂದಿನ ಪೀಳಿಗೆ ಮೇಲೆ ನಾವು ಧೈರ್ಯವಾಗಿ ಜವಾಬ್ದಾರಿಯನ್ನ ಕೊಡಬಹುದು ಎಂಬತಕ್ಕಂತಹ ಒಂದು ಭಾವನೆ ನಮಗೆ ಮೂಡಿಸ್ತಾ ಇದ್ದಾರೆ ಈ ಯುವಕರು. ಈ ಐದು ಜನ ಯುವಕರಿಗೆ ನಿಜವಾದ ಒಂದು ರೀತಿ ಜನಾಂಗವನ್ನ ನಾಳೆ ಮುನ್ನಡೆಸುವಂತಹ ಲಕ್ಷಣಗಳು ಈ ಯುವಕರಲ್ಲಿ ನನಗೆ ಕಾಣಿಸ್ತಾ ಇದೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಎರಡ್ ಸಾವಿರದ ಹದಿನೆಂಟರಲ್ಲಿ ಬಹುಶಃ ಡಾಕ್ಟರ್ ಎಂ ಆರ್ ಜಯರಾಮ್ರವರು ಅವರ ಇಡೀ ಕುಟುಂಬ, ಸೀತಾರಾಮ್ರವರು, ಪಟ್ಟಾಭಿರಾಮ್ರವರು, ಅವರ ಇಡೀ ಕುಟುಂಬ ಮನಸ್ಸು ಮಾಡದೆ ಹೋಗಿದ್ದಿದ್ರೆ ಬಹುಶಃ ಇವತ್ತು ನಾವು ಯಾರು ಇಲ್ಲಿ ಕೂತ್ಕೊಂಡು ಇದ್ರ ಬಗ್ಗೆ ಮಾತನಾಡುವಂತ ಅವಶ್ಯಕತೆನೇ ಇರ್ತಾ ಇರಲಿಲ್ಲ. ಅಪೆಕ್ಸ್ ಬ್ಯಾಂಕ್ ಅವರು ಅದನ್ನ ಸ್ವಾಧೀನ ಮಾಡ್ಕೊಂಡು ಇವತ್ತು ಕೋರ್ಟ್ನಲ್ಲಿ ಜಗದೀಶ್ ಅಂತ ಅವರು ಪ್ರತಿನಿತ್ಯ ಲಾಯರ್ ಆಗಿ ಅಲ್ಲಿ ಹೋಗಿ ಅದನ್ನ ವಾಪಸ್ ಪಡ್ಕೊಳ್ಳೋದಿಕ್ಕೆ ನಾವು ಹೋರಾಟಗಳನ್ನ ಮಾಡ್ಕೋತಾ ಕೂತ್ಕೋಬೇಕಾಗಿತ್ತು. ಬಂಧುಗಳೇ, ಒಂದನ್ನ ಅರ್ಥ ಮಾಡ್ಕೊಳ್ಳಿ, ಮೂವತ್ತಾರು ಕೋಟಿ ಸಾಲ ಹೇಗಾಯ್ತು ಅನ್ನೋದಿಕ್ಕೆ ಇವತ್ತು ಯಾರೆಲ್ಲ ಇದನ್ನ ತಪ್ಪುದಾರಿಗೆ ತಳ್ತಾ ಇದ್ದಾರೆ ಅವರು ಸಹ ಕಾರಣಕರ್ತರೇನೆ. ಇವತ್ತು ನಾವು ಅದನ್ನ ಮರ್ತು ಬಿಟ್ವಿ. ನಾವು ಹದಿನೇಳು ಕೋಟಿ ಕೊಟ್ಟು ಜಯರಾಮ್ ಅವ್ರು ನಮಗ್ ಕೊಡ್ಸ್ಕೊಟ್ಟಿದ್ದನ್ನ ನಾವು ಚೆನ್ನಾಗಿ ನೆನ್ಪಿಟ್ಕೊಂಡಿದೀವಿ. ಆದ್ರೆ ಆ ಪರಿಸ್ಥಿತಿ ಯಾಕೆ ಬಂತು ಅದನ್ನ ನಾವು ಮರಿತಾ ಇದೀವಿ. ಇವತ್ತು ನಮ್ಮಲ್ಲಿ ಒಗ್ಗಟ್ಟು ಸರಿಯಾಗಿ ಇದ್ದಿದ್ದಿದ್ರೆ ಬಹುಶಃ ಅವತ್ತೇ ಆ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಆದ್ರೆ ಇವತ್ತು ಮತ್ತೆ ಆ ಜಾಗವನ್ನ ಯಾವ್ದಾದ್ರೂ ರೀತಿನಲ್ಲಿ ನಾವು ಕಬಳಿಸ್ಬೇಕು, ಮತ್ತೆ ಅದ್ರ ಮೇಲೆ ಬಹುಶಃ ಇಪ್ಪತ್ತು ಮೂವತ್ತು ಕೋಟಿ ಎಲ್ಲ ಸರಿ ಹೋಗಲ್ಲ, ಒಂದು ನೂರಾರು ಕೋಟಿ ಸಾಲ ಮಾಡಿ ಇಟ್ಟುಬಿಟ್ರೆ ಅದು ಕೊನೆಗೆ ಯಾರು ಸಹ ಆ ಕಡೆಗೆ ಹೋಗಬಾರ್ದು ಅನ್ನೋ ಮಟ್ಟಕ್ಕೆ ತಗೊಂಡು ಹೋಗಬೇಕು ಅನ್ನೋ ಆಲೋಚನೆಗಳೇನಾದ್ರೂ ಇದೆಯೇನೋ ನನಗಂತೂ ಗೊತ್ತಿಲ್ಲ. ಅಂತಹ ಪರಿಸ್ಥಿತಿ ಬರದಂಗೆ ನಿಲ್ಲಿಸ್ಬೇಕು ಅಂತಂದ್ರೆ ಇವತ್ತು ಈ ಸಭಾಂಗಣದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಸಹ ದಯಮಾಡಿ ಇವತ್ತು ನಾವು ಬಂದಿರಿದೀವಿ. ಈ ಐದು ಜನ ಯುವಕರು ಇವತ್ತು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಬಲಿಜನಿಗೆ ಒಂದು ಸಂದೇಶವನ್ನ ಕೊಡ್ತಾ ಇದ್ದಾರೆ. ನೀನು ಬಲಿಜ ಆಗಿ ಏನು ಮಾಡ್ತಾ ಇದೀಯಾ ಅಂತ ಒಂದು ಸಂದೇಶವನ್ನ ಕೊಡ್ತಾ ಇದ್ದಾರೆ. ಒಂದು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ, ಈ ಜನಾಂಗದಲ್ಲಿ ಹುಟ್ಟಿದ್ದಕ್ಕಾಗಿ ನೀವು ಏನು ಮಾಡ್ತಾ ಇದ್ದೀರಿ ಅಂತ ಒಂದು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಇವತ್ತು ಎರಡ್ ಸಾವಿರದ ಹದಿನೆಂಟರ ವಿಷಯಕ್ಕೆ ಮತ್ತೆ ಬರ್ತೀನಿ ನಾನು. ಆವತ್ತು ಒಂದು ಟಾಯ್ಲೆಟ್ ಸಹನೂ ನಾವು ಯಾರು ಉಪಯೋಗಿಸಕ್ಕೆ ಆಗದೆ ಇದ್ದಂತ ಒಂದು ಸ್ಥಿತಿಯಿಂದ ಇವತ್ತು ನಾನ್ನೂರ ಐವತ್ತು ಜನ ವಿದ್ಯಾರ್ಥಿಗಳು ಇವತ್ತು ಉಚಿತವಾಗಿ ಯಾವುದೇ ರೀತಿ ತೊಂದರೆ ಇಲ್ಲದೆ ಇವತ್ತು ಅವರ ಸಂಪೂರ್ಣ ವಿದ್ಯಾಭ್ಯಾಸ, ವಿದ್ಯಾರ್ಜನೆ ಮತ್ತು ಬದುಕು ಕಟ್ಟಿಕೊಳ್ತಕ್ಕಂತಹ ದಿನಗಳನ್ನ ಇಲ್ಲಿ ಕಳೀತಾ ಇದ್ದಾರೆ. ಅದು ಯಾವುದೇ ಆಲೋಚನೆ ಇಲ್ಲದೆ ಕಳೀತಾ ಇದ್ದಾರೆ ಅಂತಂದ್ರೆ ಇವತ್ತು ಪೆರಿಕಲ್ ಸುಂದರ್ ರವರು, ವಿಶೇಷವಾಗಿ ಜಗದೀಶ್ ರವರು ಮತ್ತು ಇವತ್ತು ಆ ತಂಡ ಏನಿದೆ ಪ್ರತಿಯೊಬ್ಬರು ಸಹ ಆನೇಕಲ್ ಚಾರಿಟೀಸ್ ಟ್ರಸ್ಟ್ ಇರ್ಬೋದು ಅಥವಾ ಕರ್ನಾಟಕ ಪ್ರದೇಶ ಬಲಿಜ ಸಂಘ ಇರ್ಬೋದು, ಇದರ ಪದಾಧಿಕಾರಿಗಳು ಯಾರಿದ್ದಾರೆ ಇವರು ಎಲ್ಲರೂ ಸೇರಿ ಇವತ್ತು ಈ ನಾನ್ನೂರ ಐವತ್ತು ಜನ ಯುವಕರಿಗೆ ಒಂದು ಜಾಗವನ್ನ ನಿರ್ಮಾಣ ಮಾಡಿ ಕೊಟ್ಟಿದ್ದಾರೆ ಅಲ್ಲಿ. ಇವತ್ತು ಇಂಥ ಒಂದು ಪರಿಸ್ಥಿತಿಯನ್ನ ಯಾಕೆ ಇಪ್ಪತ್ತೈದು ವರ್ಷಗಳ ಕಾಲ ಚುನಾವಣೆ ನಡೀಲಿಲ್ಲ? ನಾವು ಇದನ್ನ ಪ್ರಶ್ನೆ ಮಾಡ್ತಾ ಇಲ್ಲ. ಆದ್ರೆ ಚುನಾವಣೆ ನಡೆಸ್ತೀವಿ ಅಂದ್ರೆ ಅದನ್ನ ಪ್ರಶ್ನೆ ಮಾಡ್ತೀವಿ ನಾವು. ಇವತ್ತು ಯಾರು, ನಾನು ಯಾರ್ಯಾರು ಅಂತಾನೆ ಹೇಳ್ತೀನಿ, ಯಾಕಂದ್ರೆ ಒಬ್ಬ ವ್ಯಕ್ತಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಚಿಕ್ಕಬಳ್ಳಾಪುರದಲ್ಲಿ ನಮ್ಮ ಜಗದೀಶ್ ಅವರು, ಸುಂದರ್ ಅವರು, ಇಡೀ ತಂಡ ಬಂದ್ರು. ನಾವೊಂದು ವೇದಿಕೆಯನ್ನ ನಿರ್ಮಾಣ ಮಾಡಿದ್ವಿ ಅಲ್ಲಿ. ಪಕ್ಷಾತೀತವಾಗಿ ಯಾವುದೇ ಗುಂಪುಗಾರಿಕೆ ಇಲ್ಲದೆ ಪ್ರತಿಯೊಬ್ಬ ನಾಯಕನ ಮನೆಗೆ ಖುದ್ದು ನಾನೇ ಭೇಟಿ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಹೋಗಿ ಆಹ್ವಾನ ಮಾಡಿದೆ ನಾನು. ಎಲ್ಲರೂ ಬಂದ್ರು. ಚಿಕ್ಕಬಳ್ಳಾಪುರದಲ್ಲಿ ನಾವು ಯಾವುದೇ ರೀತಿ ಭೇದ ಇಲ್ಲದೆ ಇವ್ರ ಆ ಗುಂಪು ಈ ಗುಂಪು, ಇವ್ರ ಆ ಕಡೆ ಇವ್ರ ಈ ಕಡೆ ಅಂತಕ್ಕಂಥ ಯಾವುದೇ ರೀತಿಯಾದಂಥ ಭೇದ ಭಾವ ಇಲ್ಲದೆ ನಾವು ಸದಸ್ಯತೆ ಅಭಿಯಾನವನ್ನ ಮಾಡಿದ್ವಿ ನಾವು. ಆದ್ರೆ ನಾವು ಒಂದೇ ಒಂದು ಏನು ಅಂತಂದ್ರೆ ಬಲಿಜಿಗರಿಗೆ ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋಂಥ ಕೆಲಸ ನಾವು ಮಾಡ್ಲಿಕ್ಕೆ ಹೋಗ್ಲಿಲ್ಲ. ನಾವು ಹಣ ಅವರಾಗೆ ಕೊಟ್ಟು ಸಮಾಜದ ಬಗ್ಗೆ ಒಂದು ಸ್ವಲ್ಪ ಬದ್ಧತೆ ಅವರಲ್ಲಿ ಮೂಡಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿತ್ತು. ಸುಂದರ್ ಅವರು, ಜಗದೀಶ್ ಅವರ ಇಡೀ ತಂಡ ಪ್ರತಿಯೊಂದು ತಾಲೂಕಿಗೆ ಭೇಟಿ ಕೊಟ್ಟು ಸದಸ್ಯತ್ವ ಅಭಿಯಾನದ ಬಗ್ಗೆ ಮುಕ್ತವಾಗಿ ಅವಕಾಶ ಕೊಟ್ಟಿದ್ವಿ. ಅವತ್ತು ಸುಮ್ಮನೆ ಇದ್ರಿ, ಅವತ್ತು ಇನ್ನೂ ಇದಕ್ಕೆ ವಿರುದ್ಧ ಮಾಡಿದ್ರಿ. ಆದ್ರೂ ಆ ಒಂಬೈನೂರನ್ನ ತಗೊಂಡೋಗಿ ಇವತ್ತು ಹನ್ನೆರಡು ಸಾವಿರ ಮಾಡಿರ್ತಕ್ಕಂಥದ್ದು ಈ ಒಂದು ಹಾಲಿ ಇರ್ತಕ್ಕಂತಹ ಸಂಘಟನೆ ಅನ್ನೋದನ್ನ ಮರೆಯಬಾರದು ಅನ್ನೋದನ್ನ ನಿಮ್ ಮುಂದೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ. ಇವತ್ತು ಅನೇಕ ರೀತಿಯಲ್ಲಿ ತೊಂದರೆಯನ್ನ ಕೊಡ್ತಾ ಇದ್ದಾರೆ. ಒಂದು ಕಡೆ ಕಾನೂನು ರೀತಿನಲ್ಲಿ ನ್ಯಾಯಾಲಯದಲ್ಲಿ ದಾವೆ ಮೇಲೆ ದಾವೆ ಹಾಕಿ ನಮ್ಮ ಪರವಾಗಿ ತೀರ್ಮಾನ ಬಂದಿದ್ರು ಸಹ ಅದನ್ನ ಮತ್ತೆ ಮುಂದಿನ ಒಂದು ಅಪೀಲ್ ಹೋಗ್ತಕ್ಕಂಥದ್ದು, ಉಚ್ಚ ನ್ಯಾಯಾಲಯಕ್ಕೆ ಹೋಗ್ತಕ್ಕಂಥದ್ದು. ಇವತ್ತು ಎಲ್ಲಾರು ಶಿವರಾಮೇಗೌಡ ಇಂದ ಅದ್ ನಮ್ಗೆ ಆಗ್ತಾ ಇರ್ತಕ್ಕಂಥ ತೊಂದರೆ ಬಗ್ಗೆ ಯಾರು ಸಹ ಮನೆ ಮನೆಗೆ ಹೋಗಿ ಒಂದು ಪಾಂಪ್ಲೆಟ್ ಹಂಚಲಿಲ್ವೇ? ಇವತ್ತು ಸದಸ್ಯತ್ವ ಅನ್ನೋಷ್ಟೊತ್ತಿಗೆ ದುಡ್ಡು ಸಹ ಕೊಟ್ಟು ಹಂಚ್ತಾ ಇದ್ದೀರಿ. ಆದ್ರೆ ಯಾಕೆ ಎಲ್ಲಾರ್ ಶಿವರಾಮೇಗೌಡ ವಿರುದ್ಧ ನಾವು ಅಭಿಯಾನವನ್ನ ಮಾಡಿದಾಗ ಇದೇ ರೀತಿ ಪ್ರತಿ ತಾಲೂಕಿನಲ್ಲೂ ಹೋಗಿ ನೀವು ಪಾಂಪ್ಲೆಟ್ ಹಂಚಬಹುದಿತ್ತು, ಅಥವಾ ನಿಮ್ಮ ಶಕ್ತಿಗಳನ್ನು ಉಪಯೋಗಿಸಿ ಎಲ್ಲಾರ್ ಶಿವರಾಮೇಗೌಡರನ್ನ ಕುಗ್ಗಿಸ್ತಕ್ಕಂಥ ಶಕ್ತಿಯನ್ನ ಮಾಡ್ಬೋದಾಗಿತ್ತು. ಆಗ ಮಾಡ್ಲಿಲ್ಲ. ಈಗ ಆ, ಈ ರೀತಿಯಾದಂತಹ ತೊಡಕನ್ನ ಉಂಟು ಮಾಡೋದು, ಜನಾಂಗಕ್ಕೆ ಒಂದು ರೀತಿಯಾದಂತಹ ತಪ್ಪು ಸಂದೇಶಗಳನ್ನ ಕೊಡ್ತಕ್ಕಂಥದ್ದು. ಶಕ್ತಿವಂತವಾದಂತಹ ಒಂದು ಸಂಸ್ಥೆ ಇದು. ಈ ಸಂಸ್ಥೆಯನ್ನ ನಾವು ಇನ್ನಷ್ಟು ಎತ್ತರಕ್ಕೆ ತೆಗೆದುಕೊಂಡು ಹೋಗ್ಬೇಕು. ನಾಳೆ ಇಂಥ ಯುವಕರು ಅನೇಕ ರೀತಿಯಲ್ಲಿ ಸಮಾಜಮುಖಿಯಾಗಿ ಮುಂದೆ ಹೋಗಬೇಕು, ನಮ್ಮನ್ನ ದೇಶವನ್ನ ಮುನ್ನಡೆಸ್ತಕ್ಕಂತ ಸ್ಥಿತಿಗಳಿಗೆ ತಲುಪಬೇಕು ಅಂತಂದ್ರೆ ಈ ಸಂಘ ಶಕ್ತಿಯುತವಾಗಬೇಕು. ಯಾವುದೇ ಸಂಘ ಶಕ್ತಿಯುತ ಆಗ್ಬೇಕು ಅಂತಂದ್ರೆ ಸಮಯಕ್ಕೆ ಸರಿಯಾಗಿ ಚುನಾವಣೆ ನಡಿಬೇಕು. ಜನರ ಅಭಿಪ್ರಾಯ ಏನಿದೆ, ಸದಸ್ಯರ ಅಭಿಪ್ರಾಯ ಏನಿದೆ ಅನ್ನೋದು ಸಮಾಜಕ್ಕೆ ಗೊತ್ತಾಗಬೇಕು. ಬಂಧುಗಳೇ, ಈ ಐದು ಜನ ಯುವಕರಲ್ಲಿ ಕೂತಿರ್ತಕ್ಕಂಥ ಪ್ರತಿಯೊಬ್ಬರು ಸಹ ನಾನು ಮನವಿ ಮಾಡ್ತಾ ಇದ್ದೇವೆ. ಬಂಧುಗಳೇ, ಸಾಕು, ನಮ್ಮನ್ನ ಎಚ್ಚರ ಮಾಡಿದಿರಿ, ಸಾಕು. ಇನ್ನು ಮುಂದೆ ಇಲ್ಲಿ ಕೂತಿರ್ತಕ್ಕಂಥ ನಾವುಗಳು ಇದನ್ನ ಮುಂದೆ ತೆಗೆದುಕೊಂಡು ಹೋಗ್ತೇವೆ. ಸಮಾಜದಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳನ್ನ ನಿಮ್ಮ ಬದಲಿಗೆ ಪ್ರಶ್ನಿಸುವಂತಹ ಕೆಲಸವನ್ನ ನಾವು ಮಾಡ್ತೇವೆ. ನಿಮ್ಮ ಒಂದು ಕಾರ್ಯವನ್ನ ಇನ್ನಿಗೆ ಇಲ್ಲಿಗೆ ಮುಗಿಸಿ, ನಿಜವಾಗ್ಲೂ ಸಹ ಅಂತ ತೊಂದರೆ ಆದ್ರೆ ಈ ಬಾರಿ ಐದಲ್ಲ, ನಾನು ಆರನೇವನು ನಿಮ್ಮ ಜೊತೆ ಬಂದು ಕೂತ್ಕೋತೇನೆ ನಾನು. ಬಂಧುಗಳೇ, ಇವತ್ತು ನಿಮ್ಮ ಈ ದೃಢ ನಿರ್ಧಾರ ಏನಿದೆ, ನಿಜವಾಗ್ಲೂ ಸಹ ಪ್ರತಿಯೊಬ್ಬ ಯುವಕ ಎಚ್ಚರಿಕೆ ಮತ್ತು ಅವರನ್ನ ಎಬ್ಬಿಸ್ತಕ್ಕಂತಹ ಕೆಲಸವನ್ನ ನೀವು ಇವತ್ತು ಮಾಡಿದ್ದೀರಿ. ನಾನು ಮತ್ತೊಮ್ಮೆ ಈ ಐದು ಜನ ಯುವಕರಿಗೆ ನಿಮ್ಮೆಲ್ಲರ ಪರವಾಗಿ ನಿಮ್ಮ ಈ ನಿರಾಹಾರ ದೀಕ್ಷೆ ಏನಿದೆ ಇದನ್ನ ಇಲ್ಲಿಗೆ ವಿರಾಮಗೊಳಿಸಿ ಅಂತ ಮನವಿಯನ್ನ ಮಾಡ್ತಾ, ಜೈ ಬಲಿಜ.